ನೋಡಿ ಹಾಕಿರೋದು.
ಏ ಎಂಥದ್ದು ಮಾತಾಡಬೇಡ ಮಾರ್ರೆ. ನೋಡಿ ಈ ಕಲ್ಲುಗಳೆಲ್ಲ ನೋಡಿ, ತುಂಬ ಕಲ್ಲಿದೆ. ನನಗೆ ಇಲ್ಲಿರೋರೊಬ್ರು ಭಟ್ರು ಪರಿಚಯ, ಅವರು ಹೇಳ್ತಿದ್ರು ತುಂಬ ನಿಧಿಗೋಸ್ಕರ ಈ ದೇವಸ್ಥಾನ ಹಾಳು ಮಾಡಿಬಿಟ್ರು ಅಂತಾರೆ. ಕೆಲವರು ಹೇಳ್ತಾರೆ ಈ ಕಳ್ಳರೆಲ್ಲ ಬಂದು ವಿಗ್ರಹ ತಗೊಂಡು ಹೋಗ್ಬಿಟ್ರು, ಹಂಗೊಂದು ಕತೆ ಹೇಳ್ತಾರೆ. ಇನ್ನೊಂದು ಹೇಳ್ತಾರೆ ನಿಧಿಗೋಸ್ಕರ ತುಂಬ ಬಲಿ ಎಲ್ಲ ಕೊಡ್ತಿದ್ರು, ಅದೊಂದು ಕತೆ ಬೇರೆ ಇದೆ. ಸೊ ಇದೆಲ್ಲ ಅಂತ ಕಂತೆ ಕತೆಗಳೇ. ಬಟ್ ಇಷ್ಟು ಕಲ್ಲು ಮಧ್ಯೆ ಇದೊಂದು ಕಲ್ಲು ಯಾಕೆ ಹಿಂಗಿದೆ ಅಂತ ಗೊತ್ತಿಲ್ಲ. ಇಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾನೆ ಏನಾರು ಆಯ್ತಾ ಅನ್ನೋದು ಗೊತ್ತಾಗ್ತಿಲ್ಲ. ನೋಡಿ ತುಂಬ ಈ ಥರದ್ದು ಹೊಳೆ ಸೈಡ್ ಇರೋಂಥ ಗೊಣೆ ಕಲ್ಲುಗಳು ತುಂಬ ಇದೆ. ಈ ಥರ ಕಲ್ಲುಗಳಲ್ಲಿ ನೋಡಿ, ಈ ಥರ ಕಲ್ಲುಗಳು ತುಂಬ ಇದೆ ಇಲ್ಲಿ. ವಿಶೇಷ ಇದೇನಂತ ಗೊತ್ತಾಗಿಲ್ಲ, ತುಂಬ ಇದೆ ಈ ಥರ ಕಲ್ಲು. ಮತ್ತು ಗೋಡೆ ಇದೆ, ತುಂಬ ಅಂದರೆ ತುಂಬ ಗೋಡೆಗಳಿದೆ ನೋಡಿ. ಈ ಏನು ಹೇಳೋದು, ಈ ಕಲ್ಲಿನ ಕನ್ಸ್ಟ್ರಕ್ಷನ್ ಮೇಲೆ ಈ ಮಣ್ಣಿನ ಗೋಡೆ ಯಾಕೆ ಮಾಡೋದು ಅನ್ನೋದು ತುಂಬ ಕುತೂಹಲ ಹುಟ್ಟಿಸುತ್ತೆ. ಇಲ್ಲೊಂದು ಬಾವಿ ಥರ. ಸೊ ಇಷ್ಟೇ ಅಲ್ಲ, ನೋಡೋಣ ಆಚೆ ಸೈಡ್ ಹೋಗೋಣ, ಅಲ್ಲೊಂದೇನೋ ಕಾಣ್ತಿದೆ, ಬನ್ನಿ ಸಂಕೇತರ ಹೋಗೋಣ. ಅದಕ್ಕೆ ಹೋಗೋ ದಾರಿಗಳಿಲ್ವಾ? ದಾರಿ ಇಲ್ದಿದ್ರು ನಾವು ಕೆಲವೊಮ್ಮೆ ನುಕ್ಕೊಂಡು ಹೋಗ್ಬೇಕಾಗತ್ತೆ.
ನೋಡು ವಿಶಾಲ.
ನೋಡಿ ಕಟ್ಟೆ ಇದೆ ನೋಡಿ, ಈ ಮರಕ್ಕೆ ಒಂದೇನೋ ಒಂದು ಕಟ್ಟೆ ಮಾಡಿಕೊಟ್ಟಂಗಿದೆ ಒಳ್ಳೆ. ನೋಡಿ ಇಲ್ಲೆಲ್ಲ ಕಟ್ಟೆ ಇದೆ ನೋಡಿ. ಅದೇ ಹೇಳದ್ನಲ್ಲ, ಅಡಿಪಾಯನ ಕಲ್ಲಲ್ಲಿ ಮಾಡಿ ಅದ್ರ ನಂತರ ಅದನ್ನ ಮಣ್ಣಿನ ಗೋಡೆ ಮೇಲೆ ಕಟ್ಟಿರ್ಬೋದು. ಬಟ್ ಕಲ್ಲಿನ ಕನ್ಸ್ಟ್ರಕ್ಷನ್ ಅಲ್ಲಿ ನೋಡಿದ್ರೆ ಇದೊಂದು 200 ವರ್ಷದ ಒಳಗೆ ಅಂತ ಅನಿಸುತ್ತೆ, ಹೇಳಕ್ಕಲ್ಲ. ಯಾಕೋ ನಂಗೆ ಯಾಕೋ ಈಗ ಅನಿಸ್ತಿರೋದು ಇದು ಲಿಂಗಾಯತರದೇ ಇರ್ಬೋದು. ಅವಶೇಷಗಳೆಲ್ಲ ನೋಡಿದ್ರೆ ಲಿಂಗಾಯತರ ದೇವಸ್ಥಾನವೇ, ಶಿವನ ಒಂದು ಇದೆಲ್ಲ ನೋಡ್ದಂಗೆ ಆಗ್ತಿದೆ. ಇನ್ನೊಂದು ಕುತೂಹಲ ಏನಂದ್ರೆ ನಮ್ಮ ಶೃಂಗೇರಿಯಲ್ಲಿ ಲಿಂಗಾಯತರು ತುಂಬಾ ಕಡಿಮೆ ಇದ್ದಾರೆ. ಅದು ಒಂದು ವಿಶೇಷವಾಗಿ. ಅದೇ ನಮಗೆ ಶೃಂಗೇರಿ ಲಿಂಗಾಯತರು ಇಲ್ಲ ಅಲ್ಲ ಅಷ್ಟೇನಾ? ಶೃಂಗೇರಿ ನಾವು ಲಿಂಗಾಯತನ ಎಲ್ಲೂ ನೋಡ್ಲಿಲ್ಲ.
ಮೂರು ಗರ್ಭಗುಡಿ, ಮೂರು ಗರ್ಭಗುಡಿ, ಇದೊಂದು ಗರ್ಭಗುಡಿ, ಅದೊಂದು ಗರ್ಭಗುಡಿ, ಅದೊಂದು ಗರ್ಭಗುಡಿ.
ಎಲ್ಲಿ ಮೂರು ಗರ್ಭಗುಡಿ?
ಅದು ಪೂರ್ವಕ್ಕೆ ಎಂಟ್ರಿ.
ಅದೇ ಅದೇ
ಹಿಂದ್ಗಡೆ ಇರೋ ಕಲ್ಲಷ್ಟು
ಆ ಪೂರ್ವಕ್ಕೆ ಎಂಟ್ರಿ. ಎಲ್ಲಿ ಮೂರು ಗರ್ಭಗುಡಿ ಇದೆಯಾ?
ಮೂರು ಗರ್ಭಗುಡಿ
ಅಂದ್ರೆ ಮೂರು ದೇವರಿತ್ತು ಅಂತ ಅನ್ಸುತ್ತಲ್ಲ ಯಾಕೋ
ನೋಡಿದ್ರೆ ಗೊತ್ತಾಗುತ್ತೆ.
ಹಂಗಾರೆ.
ಇದೊಂದು ಪೋರ್ಷನ್, ಇಲ್ಲಿ ಇಲ್ಲೊಂದು ಗರ್ಭಗುಡಿ, ಆ ಸೆಂಟ್ರ್ ಅದ್ರ ಸ್ಟ್ರೈಟ್ ಒಂದು, ಅದ್ರ ಸ್ಟ್ರೈಟ್ ಒಂದು.
ಅಂದ್ರೆ ಇದು ಗರ್ಭಗುಡಿ ಅಂತಾನೆ ಹೇಳದ?
ಹಾಂ, ಇದು ಒಂದು ಪ್ರಾಕಾರ. ಅದ್ರ ಆ ಗಿಡ ಎಲ್ಲ ಬೆಳೆದಿದೆಯಲ್ಲ, ಅದ್ರ ಹಿಂದಿಂದ ಒಂದು ಗರ್ಭ.
ಈ ಚಂದ್ರಸಾಲೆ ಅಂತಾರೆ ಅದು ಆ ಥರದ್ದೇನಾರ?
ಆ ಥರನೂ ಅಲ್ಲ ಅದು, ಯಾಕಂದ್ರೆ ಅದು ಗೋಡೆ, ಅಡ್ಡ ಗೋಡೆ ಇದೆ, ಆ ಗೋಡೆ ಬಿದ್ದೋಗಿದೆ.
ಹಾಂ ಹಾಂ ಓಕೆ.
ಮೂರು ಗರ್ಭಗುಡಿ ಇರೋ ತರ ಇದೆ ನೋಡೋಕೆ.
ಮೈನ್ ಅದ ಮದ್ದದ್ದ ಅದೇನಿರ್ಬೋದು?
ಹಾಂ, ಅದು ಹಿಂದಿನ ಅದೊಂಥರ ಹಿಂಗೆ ಚೌಕಿ ತರ ಇರುತ್ತಲ್ಲ, ಅದೇನೋ ಇರ್ಬೋದು.
ನೀರು ಬೀಳೋದು.
ನೀರು ಬೀಳ ನಂಗೆ ಇಲ್ಲ, ಅದ್ರೊಳಗೆ ಏನಾರು ಲಿಂಗ ಏನಾರು ಇತ್ತ
ಅದು ನೋಡಿದ್ರೆ ಅದು ಗೊತ್ತಿಲ್ಲ ಅದು. ಬಟ್ ಅದನ್ನ ನೋಡಿದ್ರೆ ಗರ್ಭಗುಡಿ ತರ ಇದೆ ಹಿಂದ್ಗಡೆ. ಇದು ಗರ್ಭಗುಡಿ ಅಲ್ಲ,
ಅಂದ್ರೆ ಯಾವ್ದು ಬಾ ತೋರ್ಸ್ ನೋಡಿ, ಯಾವ್ದು ಹೇಳು ನೀ ಹೇಳ್ತಿರೋದು?
ಇದು ಗರ್ಭಗುಡಿ ಅಲ್ಲ ಇದು.
ಗರ್ಭಗುಡಿ ಅಲ್ಲ ಅಲ್ಲ. ಅವಾಗ ನಾನು ಅಂಕಲ್ ಜೊತೆ ಬಂದಾಗ ಅಂಕಲ್ ಇದೇ ಗರ್ಭಗುಡಿ ಅಂತ ಹೇಳಿದ್ರು.
ಇದು ಗರ್ಭಗುಡಿ ಆದ್ರೆ ಹಿಂಗೆ ಇದ್ರ ಸುತ್ತ ಇದ್ದಿದ್ ಗೋಡೆ ಒಳಗ್ ಬಿದ್ದೋಗಿರ್ತಿತ್ತು.
ಹಾಂ ಓಕೆ.
ಇದು ಖಾಲಿ ಜಾಗ, ಹಿಂದ್ಗಡೆ ಮರ ಉಂಟು ನೋಡು, ನಂಗೆ ಗೊತ್ತಿಲ್ಲ.
ಅಲ್ಲ, ಇದು ಖಾಲಿ ಜಾಗ ಬಿಡೋಂಥದ್ದು ಏನಿದೆ ಏನೋ ಅಲ್ಲ. ಆ ಕಂಬ ನೋಡ.
ಇಲ್ಲ ನೋಡ,
ಸರ್, ಇದು ನೀರಿರೋ ಜಾಗ ಅನ್ಸುತ್ತೆ ಸರ್.
ಗರ್ಭಗುಡಿ ಇದ್ರೆ ಇಲ್ಲೊಂದು ಮೆಟ್ಲು ಇರ್ತಿತ್ತು.
ಹ್ಞೂ,
ಈ ಜಾಗ ಮೆಟ್ಲು.
ನಾನು ಹೇಳ ಹಂಗಲ್ಲ, ನಾನು ಹೇಳ್ತಿರೋದು ಹೈಟಲ್ಲಿ ಇದ್ದಿರ್ಬೋದು, ಏನಾರು ತೆಗಿಯೋಕ್ಕೋಸ್ಕರ ತೆಗೆದು ಕಿತ್ತ ಹಾಕಿದ್ರ,
ಈ ತರ ಮಾಡೋದೇ ಇಲ್ಲ ಗರ್ಭಗುಡಿನ. ಮಾಡಿದ್ರೆ ಈ ಕಲ್ಲು ಇರುದಿಲ್ಲ.
ಇದು ಪಕ್ಕ ನೀರಿರೋ ಜಾಗ ಸರ್.
ನೀರು ತುಂಬಿಕೊಂಡಿರುವಂತ ಜಾಗ ಇದು.
ನೀರಿಂದ ಏನೋ ಮಾಡಿರ್ಬೋದಲ್ಲ.
ಗ್ಯಾರಂಟಿ. ಇದು ಉಂಟಲ್ಲ, ಇದು ಇದು ಉಂಟಲ್ಲ
ಅದೇ ನಾನು ಅವಾಗ ಹೇಳಿದ್ನಲ್ಲ, ನೀರು ಒಂದ ನೀರಿರೋದು, ಆ ಕಲ್ಲು ಕಾಣೋದು ಆ ರೆಡಿ
ಮೇಲ್ಗಡೆಗೆ ಈ ತರ ಮಾಡಿರೋದು ಮಂಟಪ ತರ,
ಅಂದರೆ. ಓಕೆ ಓಕೆ, ಅದು ಒಂದೇ
ಅದು ಗರ್ಭಗುಡಿ ಹಿಂದ್ಗಡೆ.
ಇದಾ?
ಹಾ, ಆ ಜಾಗ ಗರ್ಭಗುಡಿ. ಅದ್ರ ಬಲಭಾಗದ್ದು ಎಡಭಾಗದ್ದು ಎರಡು ಗರ್ಭಗುಡಿ. ಯಾಕಂದ್ರೆ ನೋಡಿ ಇಲ್ಲೊಂದು ಗೋಡೆ ಹಾ, ಮೂರ್ ದೇವರು ಇದು ಪಕ್ಕ.
ಅಂದರೆ ಮೂರು ದೇವ್ರು ಇತ್ತು ಅಂತ ಆಗುತ್ತೆ ಅಲ್ಲಿಗೆ ಅಲ್ಲ?
ಬೇಕಾದ್ರೆ ಅಷ್ಟಮಂಗಲ ಪ್ರಶ್ನೆ ಇಟ್ಟು ನೋಡಿ.
ಅಲ್ಲ, ಅಷ್ಟು ಮಂಗಳ ಪ್ರಶ್ನೆ ಇಟ್ಟು ನೋಡ್ಬೋದು.
ಇಲ್ಲಿ ಇಲ್ಲಿ ಸೆಂಟ್ ಇರ್ಬೋದು. ಇಲ್ಲ, ಇಲ್ಲೊಂದು ಗೋಡೆ ಕಾಣುತ್ತಾ ನಿಮ್ಗೆ? ಈ ಗೋಡೆ ಇದ್ದಂಗೆ ಅನ್ಸ್ತಿದ್ಯಾ?
ಹ್ಮ್
ಆಚೆ ಒಂದು ಗೋಡೆ ಇದೆಯಾ?
ಹ್ಞೂ
ಅಲ್ಲೊಂದು ಗೋಡೆ ಇದೆಯಾ?
ಹಾಂ
ಅದ್ರ ಎಂಡಲ್ಲಿ ಒಂದು ಗೋಡೆ ಇದೆ, ಹೌದಾ?
ಹಾಂ ಹೌದು
ಹ್ಮ್ ಹ್ಮ್ ಹ್ಮ್.
ಇಲ್ಲೊಂದು ಗೋಡೆ ಕಾಣ್ತಿದ್ಯಾ?
ಹೌದು.
ಸೊ ನಿಮ್ಗೆ ಇದು ಈ ಇದು ಮೇನ್.
ಹಾಂ
ಆಚೆ ಒಂದು ಈಚೆ ಒಂದು, ಇಲ್ಲೊಂದು ಗಣಪತಿ ಅಲ್ಲೊಂದು ದೇವಿ, ಆ ಥರ ಇರುತ್ತೆ ಯಾವಾಗಲೂ ಎಲ್ಲ ದೇವಸ್ಥಾನದಲ್ಲಿ. ಹಂಗೆ ಇದ್ದಿರ್ಬೋದು ಮೋಸ್ಟ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
90 ಭಾಗ ಹಂಗೆ.
ಹ್ಞೂ
ಇದು ಈಗ ಈಶ್ವರನ ದೇವಸ್ಥಾನ ಅಂತ ನಿಮ್ಗೆ ಯಾರಾದ್ರು ಹೇಳಿದ್ದಿದ್ರೆ ಡೆಫಿನೆಟ್ಲಿ ಒಂದು ಗಣಪತಿ ಒಂದು ದೇವಿ.
ಹೌದು ಹೌದು. ಅಲ್ಲ, ಆ್ಯಕ್ಚುಲಿ ಇದು ಈಶ್ವರನ ದೇವಸ್ಥಾನ ಅಂತ ಹೇಳಿದೆ. ಮತ್ತೆ ಕಲ್ಲು ಇಲ್ಲಿ ಇದೆಯಂತೆ. ಮೊನ್ನೆ ನೀನು ಇದ್ದೀಯಾ ಅಂಕಲ್ ಹೇಳ್ಬೇಕಾರೆ, ಅವರು ಪ್ರಶ್ನೆ ಕೇಳಿದಾಗ ಹೋದಾಗ ಕಲ್ಲು ಅಲ್ಲೇ ಇದೆ, ಕಲ್ಲು ಮಗ್ಚಿ ಬಿದ್ದಿದೆಯಂತೆ.
ಯಾರಕ್ಕೂ ಅಂತ ಹಿಂದೆ ಬಿದ್ದಿರು
ಆ ಇದು ಯಾವ್ದು ಮರ? ಅಶ್ವತ್ಥ ಮರ ಇದೆ ಮರ. ಇಲ್ಲಿ ಎಲೆ ಇದೆ ನೋಡಿ, ಅಶ್ವತ್ಥನ ಎಲೆ. ಇಲ್ಲಿ ಅಶ್ವತ್ಥ ಮರ ಮರ ಕಣ್ಣಿಗೊಂದು ಕಾಣಿಸ್ತಾ ಇಲ್ಲ ಅಶ್ವತ್ಥನ ಮರ, ಎಲೆ ಮಾತ್ರ ಇದೆ
ಭಯಂಕರ ದೊಡ್ಡ ದೇವಸ್ಥಾನ.
ಅಲ್ಲ. ಏನೋ ಒಂದು ಆಗಿರತ್ತೆ ಕಣ ಅಲ್ವಾ? ಕಳ್ಳ ಕಾಕರೆಲ್ಲ ಬಂದು ನುಗ್ಗಿದ್ರು ನುಗ್ಗಿರ್ತಾರೆ, ಹೇಳಕ್ಕಾಗಲ್ಲ. ಇದು ತುಂಬ ಕಾಡು ಒಳಗಿದೆಯಲ್ಲ, ಯಾರಿಗೆ ಗೊತ್ತಾ
ಇಲ್ಲ, ಕಾಡು ಇರಲಿಲ್ಲ ಅವಾಗ, ಊರು ಕಾಡು.
ಹಂಗಂತ್ಯಾ?
ಕಾಡೆಲ್ಲ ಇತ್ತೀಚೆಗೆ ಆಗ್ತದೆ.
ಅಲ್ಲ, ಇದು ಊರಿಂದ ಕಂಪೇರ್ ಮಾಡಿದ್ರೆ ಸ್ವಲ್ಪ ಹೊರ ತುಂಬಾ ಸೈಡಲ್ಲಿದೆ ಕಣ.
ತುಂಬ ಸೊಳ್ಳೆ ಕಾಟ ನೋಡಿ. ಇದೆಲ್ಲ ದೇವಸ್ಥಾನ ಅವಶೇಷಗಳೇ ಈ ಕಲ್ಲುಗಳೆಲ್ಲ. ಮತ್ತೆ ಇದೆಲ್ಲ ಫಿಕ್ಸಿಂಗ್ ಕಣ ನೋಡಿ ಇಲ್ಲಿ, ಒಂದು ಕಲ್ಲೊಳಗೆ ಒಂದು ಕಲ್ಲು ಕೂರ್ಸೋದು ಇದು ಅಲ್ಲ.
ಇದೆಲ್ಲ ಸುಮ್ಮನೆ ಕ್ಷೇತ್ರಪಾಲ ಇವೆಲ್ಲ ಇರ್ಬೇಕು.
ತುಂಬ. ಹ?
ಇವೆಲ್ಲ ಸುಮ್ಮನೆ ಇದು ಕ್ಷೇತ್ರಪಾಲ ಅಂತೆಲ್ಲ ಬರುತ್ತೆ.
ಅದೇ ಸೈಡ್ ಬಲಿ ಇದೆಲ್ಲ ಇರುತ್ತಲ್ಲ, ಅಡಿಗ ಅದು ಇದೆಲ್ಲ ಬರುತ್ತಲ್ಲ. ಕಲ್ಲುಗಳಂದ್ರೆ ಭಯಾನಕ ಇದೆ ನೋಡಿ. ಕಲ್ಲು ಕನ್ಸ್ಟ್ರಕ್ಷನ್ನೇ ವಿಚಿತ್ರವಾಗಿದೆ. ಸಂಕೇತ್ ಭಟ್ ಅವ್ರು ಕರೀತಾರೆ, ಒಂಚೂರು ಪಾಸ್ ಮಾಡಿ ಹೋಗ್ತೀನಿ. ನೋಡೋಣ ಬನ್ನಿ, ಇನ್ನೇನಾರು ಇದೆಯಾ ನೋಡೋಣ. ಈ ಕಾಡು ಇದು ಎಂಟ್ರೆನ್ಸ್ ಇದು ದೇವಸ್ಥಾನದ್ದು. ಓ, ಇಲ್ಲೊಂದೇನೋ ಕಟ್ಟೆ ಕಾಣ್ತಿದೆಯಲ್ಲ ಕಲ್ಲಿಂದು. ಒಬ್ಬೊಬ್ಬ ಇದ್ಯಾವ್ದು ಇದು? ಹಾ, ಏನ?
ಎಂಟ್ರೆನ್ಸ್ ಇಲ್ಲಿ ನಿಮ್ಮ ಬಲಭಾಗದಲ್ಲಿ ಧ್ವಜಮರ ಇರುತ್ತೆ ಡೆಫಿನೆಟ್ಲಿ.
ಹಾ, ಏನಿರುತ್ತೆ
ಧ್ವಜಸ್ತಂಭ.
ಈ? ಹಾ, ಗೊತ್ತಾಯ್ತು ಗೊತ್ತಾಯ್ತು, ಗರುಡಗಂಬ ಅಂತಾರೆ ಆ ಥರ.
ಗೋಪುರ ಇದು, ಎತ್ತರ ಗೋಪುರ.
ಇದು ಒಂಥರ ಎಂಟ್ರೆನ್ಸು. ಈಗ ಮಠದೊಳಗೆ ನಾವೊಂದು ದೊಡ್ಡ ಗೋಪುರ ಇರುತ್ತಲ್ಲ, ಅದ್ರೊಳಗೆ ಬಂದಂಗೆ ಒಂಥರ ಭಯಾನಕ ಇದೆ ಮಾರ್ರೆ. ಅಲ್ಲ, ಇಷ್ಟು ಜಾಗ ಸ್ಪೇಸ್ ಇದೆ ನೋಡು.
ಅಲ್ಲ.
ಛೇ, ನಿಜ ಮಾಡಿದ್ರು ಒಳ್ಳೆ ಇಂಪ್ರೂವ್ ಆಗುತ್ತೆ ಕಣ. ಏನಾರು ಹರಿಹರಪುರ ಮಠದವ್ರದ.
ಇಲ್ಲಿಂದ ನದಿ ಇದೆಯಾ ಮುಂದೆ?
ಹಾ, ಹೊಳೆ ಇದೆ ದೊಡ್ಡದು. ದೊಡ್ಡ ತುಂಗಾ ನದಿ ಬರುತ್ತೆ ನಮ್ಮ ತುಂಗಾ ನದಿ. ತುಂಗಾ ನದಿ ಇಲ್ಲೇ ಮುಂದಿರತ್ತೆ. ಒಂದೆಷ್ಟು, ಒಂದು 500 ಮೀಟ್ರಲ್ಲಿ ಇರ್ಬೋದನ?